ಅಯ್ಯೋ ದೇವ್ರೇ, ಏನಪ್ಪ ಇದು, ಈ ಪಾಟಿ ಮಳೆ ಸುರಿತಾದೆ. ಅಯ್ಯೋ, ಇದೇನು ಆಕಾಶ ತೂತ್ಕಿತ್ತಾಗದೋ ಏನ್ ಕತೆನೋ, ಒಂದೇ ಸಮ ಹಿಂಗ್ ಮಳೆ ಬತ್ತಾದೆ. ಈ ಟೈಮ್ನಾಗೆ ಈ ಮಗಿಗೆ ಹೆರಿಗೆ ನೋವು ಕಾಣಿಸ್ಕೊಂಡ್ಬಿಟ್ಟೈತಲ್ಲ, ಏನ್ ಮಾಡ್ಲಿ ನಾನು? ಬಿರ್ಬಿರ್ನೆ ಹೋಗಿ ಡಾಕ್ಟರ್ ಮುಂದೆ ಕರ್ಕೊಬರ್ಬೇಕು.
ಬರ್ರಿ ಅಳಿ ಅಂದರೆ, ಬಿರ್ಬಿರ್ನೆ ಬರ್ರಿ, ಬಿರ್ಬಿರ್ನೆ ಈ ಅಜ್ಜ ಹಾಕ್ರಿ. ಪಾಪ, ಅಲ್ಲಿಂದ ನಡ್ಕೊ ಬರ್ತಿದ್ದೀರಾ, ನಿಮ್ಗೆ ಸಾಕಾಯ್ತು ಏನೋ, ಮಳೆಯಲ್ಲಿ ಬೇರೆ. ಹಂಗೇನಿಲ್ಲಮ್ಮವ, ಬರ್ರಿ ಬರ್ರಿ, ಬಿರ್ನೆ ಹೋಗುಮ. ಸುಷ್ಮಾ ಏನು ಮಾಡ್ತಾವಳೋ ಏನೋ, ನನಗೆ ಅವಳದೇ ಚಿಂತೆ ಆಗ್ಬಿಟ್ಟದೆ. ನಡ್ರಿ ಅಳಿ ಅಂದರೆ, ಬಿರ್ಬಿರ್ನೆ ನಡೀರಿ. ಹಾಂ, ಇದು ಹೋಯ್ತಿರೋದು ಅತ್ತೆ ಅಲ್ವಾ? ಮವ ಮವ, ಅಲ್ಲಿ ನೋಡಿ, ಅಲ್ಲಿ ಹೋಯ್ತಿರೋದು ಅತ್ತೆ ಅಲ್ವಾ? ಹ್ಞೂ ಹೌದಳಿ ಅಂದರೆ ಶಾಂತನೇ. ಇದ್ಯಾವುದಿದು ಮಳೆಯಾಗೆ ಹಿಂಗೆ ನಡ್ಕೊ ಬರ್ತಾವಳಲ್ಲ. ಓ ಅಳಿ ಅಂದರೆ, ಎಲ್ಲೋ ನಾನು ಈಟತ್ತಾದ್ರೂ ನಿಮ್ಗೆ ಕರ್ಕೊಂಡು ಹೋಗಿಲ್ವಲ್ಲ, ಗಾಬರಿಯಾಗಿ ಅವಳೆಯ ನಿಮ್ಮ ಹುಡ್ಕೊಂಡು ಬರ್ತಾ ಇರ್ಬೋದು. ಹ್ಞೂ, ನಡ್ರಿ ನಡ್ರಿ. ಹೌದು ಮಾವ, ಇಷ್ಟೊತ್ತಾದ್ರೂ ನಾವು ಹೋಗಿಲ್ವಲ್ಲ, ಗಾಬರಿಯಾಗಿ ಅತ್ತೆವ ನಮ್ಮನ್ನೇ ಹುಡ್ಕೊಂಡು ಬರ್ತಾ ಇರ್ಬೋದು. ನಡಿ, ಬೇಗ ಹೇಳೋಣ. ಮಾವ ಕರೀರಿ, ಅತ್ತೆನ ಕರೀರಿ, ಪಾಪ ಹೋಗ್ಬಿಟ್ಟರು. ಏ ಶಾಂತ, ಶಾಂತ, ನಿಲ್ಲೇ ಶಾಂತ. ಅತ್ತೆ, ಅತ್ತೆ ನಿಂತ್ಕೊಳ್ಳಿ ಅತ್ತೆ.
ಯಾರು ಅತ್ತೆ ಅಂತ ಕರ್ದಂಗೈತಲ್ಲ, ಯಾರು?
ಏ ಶಾಂತ, ನಿಂತ್ಕೊಳ್ಳಮ್ಮಿ.
ವಾ ರೀ, ನೀವಾ? ಅಳಿಯಂದ್ರೆ, ಅಳಿಯಂದ್ರೆ ಹೆಂಗಿದ್ದೀರಾ ನೀವು? ಚೆನ್ನಾಗಿದ್ದೀರೇನಪ್ಪ? ಅಲ್ಲ ಕಣಪ್ಪ, ಆ ಮಾದೇವಣ್ಣ ಸಿಕ್ಕಿ ಏನೇನೋ ಹೇಳ್ದ್ನಲ್ಲಪ್ಪ. ಆ ಹೆಂಗಿದ್ದೀರಾ ಅಳಿಯಂದ್ರೆ? ಅಲ್ಲ, ಆ ಮಾದೇವಣ್ಣ ಮತ್ತೀಗ ಕೆರೆಯಾಗೇನೋ ಗಾಡಿ ಸ್ಕಿಡ್ಡಾಗಿ ಕೊಚ್ಕೊಂಡು ಹೋಗ್ತಾ ಇದ್ರು ಅಂತೆಲ್ಲ ಹೇಳ್ದಲ್ಲ, ಹೆಂಗಿದ್ದೀರಾ ಅಳಿಯಂದ್ರೆ? ನಿಮ್ಗೇನು ಆಗಿಲ್ಲ ತಾನೇ? ಹುಷಾರಾಗಿದ್ದೀರಾ? ಅಯ್ಯೋ, ನೆನೀತಾ ಇದ್ದೀರಲ್ಲ, ತಗೊಳ್ಳಿ ಮೊದಲು ಈ ಛತ್ರಿ ಹಿಡ್ಕೊಳ್ಳಿ, ತಗೊಳ್ಳಿ ಅಳಿ ಅಂದ್ರೆ.
ಅತ್ತೆ ಪರವಾಗಿಲ್ಲ ಪರವಾಗಿಲ್ಲ, ಹಿಡ್ಕೊಳ್ಳಿ, ನೀವು ನೆನೀತೀರಾ, ನಾವು ಹೆಂಗೂ ಆಲ್ರೆಡಿ ನೆಂದಿದ್ದೀವಿ, ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ದೂರ ತಾನೆ, ಮನೆ ಸಿಕ್ಬಿಡುತ್ತೆ, ನೀವು ನಡೀರಿ, ಮನೆಗೆ ಹೋಗೋಣ. ಹ್ಞೂ ಕಡಮಿ, ಹೆಂಗೂ ನಾವು ನೆಂದಿದ್ದೀವಿ, ನಡಿ. ನೀನು ಯಾಕೆ ಹಿಂಗೆ ಗಾಬರಿಯಿಂದ ಬತ್ತಿದ್ದಿ? ನಾವೇ ಬರ್ತಾ ಇರ್ಲಿಲ್ವಾ? ಹಾಂ, ನೀನು ಯಾಕೆ ಬರಕ್ಕೋದೆ? ಹ್ಞೂ ಅತ್ತೆ, ನಾನು ಚೆನ್ನಾಗೇ ಇದ್ದೀನಿ, ಆ ದೇವ್ರ ದಯದಿಂದ ನನಗೇನೂ ಆಗಿಲ್ಲ. ಎಲ್ಲ ಇಲ್ಲಿ ಹೇಳೋಕ್ಕಾಗಲ್ಲ, ಮಳೆ ಬೇರೆ, ನೀವ್ಯಾಕೆ ಬರಕ್ಕೋದ್ರಿ? ನಡೀರಿ, ಮನೇಲಿ ಕುತ್ಕೊಂಡು ಮಾತಾಡೋಣ, ನಡೀರಿ ಅತ್ತೆ. ಹ್ಞೂ ಹೌದು ಸಂತ, ನಡಿ, ಮಳೆಯಾಗೆ ಏನ್ ಮಾತು ರೋಡ್ನಾಗೆ, ನಡಿ, ಮೊದಲು ಮನೆಗೆ ಹೋಗಮ್ಮ, ನಡಿ.
ಅಯ್ಯೋ ರೀ, ಅದ್ಯೋನು ಅಂತ ಹೇಳಿ.
ಯಾಕತ್ತೆ, ಯಾಕೆ ಇಷ್ಟೊಂದು ಗಾಬರಿ ಆಗಿದ್ದೀರಾ? ಯಾಕೆ ಹಿಂಗೆ ಅಳ್ತಾ ಇದ್ದೀರಾ? ಯಾಕತ್ತೆ, ಏನಾಯ್ತು?
ಅಯ್ಯೋ ಅಳಿಯಂದ್ರೆ, ಮಾದೇವಪ್ಪ ಬಂದು ನೀವು ಕೆರೆ ಹಾಕಿ ಕೊಚ್ಕೊಂಡು ಹೋಗಿದ್ದೀರಾ ಅಂತ ಎಲ್ಲ ಹೇಳ್ತಾ ಇದ್ನ. ಅದನ್ನ ಸುಷ್ಮವ ಕೇಳಿಸ್ಕೊಬಿಟ್ಲು. ಸುಷ್ಮಾ ಕೇಳಿಸ್ಕೊಂಡು ಗಾಬರಿ ಆಗಿ ಅವಳಿಗೆ ಹೆರಿಗೆ ನೋವು ಬಂದ್ಬಿಟ್ಟದೆ. ಅವಳೀಗ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಒದ್ದಾಡ್ತಾವಳೆ. ಒಂದೇ ಸಮನೆ ನಿಮ್ನ ನೋಡ್ಬೇಕು ನಿಮ್ ನೋಡ್ಬೇಕು ಅಂತ ಅಳ್ತಾವಳೆ. ಆ ಹೊಟ್ಟೆ ನೋವಿನಿಂದ ಒದ್ದಾಡ್ತಾವಳೆ ಅಳಿ ಅಂದ್ರೆ. ಅವಳ ಸಮಾಧಾನ ಮಾಡಕ್ಕೆ ಆಯ್ತಿಲ್ಲ. ಅದಕ್ಕೆ ಡಾಕ್ಟರ್ ಮುಂದೆ ಕರ್ಕೊಬರ್ಮ ಅಂತ ಬಂದೆ. ನೀವು ಬೇರೆ ಇಲ್ಲ ಈ ಕಡೆ, ನೀವು ಬೇರೆ ಹಿಂಗಾಗಿದೆ ಅಂತ ನನಗೆ ಗಾಬರಿ ಆಗ್ಬಿಡ್ತು. ನನಗೆ ಕೈ ಕಾಲೇ ಆಡ್ಲಿಲ್ಲ. ಅದಕ್ಕೆ ಡಾಕ್ಟರ್ ಮುಂದೆ ಕರ್ಕೊಂಡು ಹೋಗಮ್ಮ ಅಂತ ಬರ್ತಾ ಇದ್ದೀನಿ. ರೀ ನಡೀರಿ, ಮೊದಲು ಹೋಗಿ ಡಾಕ್ಟರ್ ಮುಂದೆ ಕರ್ಕೊಬರೋಣ.
ಏನು, ಸುಷ್ಮಂಗೆ ಹೆರಿಗೆ ನೋವು ಶುರುವಾಗಿದ್ಯಾ? ಅಯ್ಯೋ ಪಾಪ, ಅತ್ತೆ, ನೀವು ಹೋಗಿ, ನಾನು ಡಾಕ್ಟ್ರನ್ನ ಕರ್ಕೊಂಡು ಬರ್ತೀನಿ. ಮಾವಯ್ಯ ಎಲ್ಲಿದೆ ಹಾಸ್ಪಿಟ್ಲ್ ಎಲ್ಲಿದೆ ಹೇಳಿ ಮಾವಯ್ಯ, ನಾನು ಹೋಗಿ ಡಾಕ್ಟ್ರನ್ನ ಕರ್ಕೊಂಡು ಬರ್ತೀನಿ. ನೀವು ಹೋಗಿರಿ ಅತ್ತೆ, ನೀವು ಹೋಗಿ ಸುಷ್ಮನ್ ಜೊತೆ ಇರಿ, ಹೋಗಿ ಅತ್ತೆ. ಶಾಂತ, ಏನು ಹೇಳ್ತಿದ್ಯಾ? ಮಗಿಗೆ ಹೆರಿಗೆ ನೋವು ಶುರುವಾಗೋದಾನೆ. ಅಯ್ಯೋ, ಮಗ ಒದ್ದಾಡ್ತಾ ಅದ. ಸರಿ, ನಾನು ಹೋಗಿ ಡಾಕ್ಟ್ರ್ ಕರ್ಕೊಬರ್ತೀನಿ, ನೀನು ಹೋಗು. ಹೌದತ್ತೆ, ಹೋಗಿ. ನಾನು ಮಾವಯ್ಯ ಹೋಗಿ ಡಾಕ್ಟ್ರ್ ಕರ್ಕೊಬರ್ತೀವಿ, ನೀವು ಸುಷ್ಮನ್ ಜೊತೆ ಇರಿ, ಹೋಗಿ ಅತ್ತೆ.
ಇಲ್ಲ ಕಣಪ್ಪ, ಅವಳು ಮೊದಲು ನಿಮ್ಮನ್ನ ನೋಡ್ಬೇಕಂತೆ. ನಿಮ್ಮನ್ನ ನೋಡಿದ್ರೆ ಹೊಸಿ ಸಮಾಧಾನವಾಗಿರ್ತಾಳೆ. ನಾವು ಹೋಗಿ ಡಾಕ್ಟರ್ ಕರ್ಕೊಬರ್ತೀವಿ, ನೀವು ಹೋಗ್ರಪ್ಪ, ಮನೆಗೆ ಹೋಗಿ ಅವಳ ಜೊತೆ ಇರ್ರಿ, ಹೋಗ್ರಿ.
ಹೌದು ಅಳಿ ಅಂದರೆ ಈ ಪರಿಸ್ಥಿತಿಲಿ ನೀವು ಅವಳ ಜೊತೆ ಇರಬೇಕು. ನೀವು ಅವಳ ಜೊತೆ ಇದ್ದರೆ ಅವಳು ತುಂಬ ಧೈರ್ಯವಾಗಿರ್ತಾಳೆ. ಅದು ಅಲ್ಲದೆ ಅವಳು ನಿಮ್ಮನ್ನು ನೋಡೋವರೆಗೂ ಸಮಾಧಾನ ಇಲ್ಲ ಅಂತ ಹೇಳ್ತಿದ್ಲು. ಮೊದಲು ನಿಮ್ಮನ್ನು ನೋಡಿದ್ರೆ ಅವಳು ಎಷ್ಟೋ ಧೈರ್ಯ ತಗೋತಾಳೆ. ಹೋಗಿ ಅಳಿ ಅಂದರೆ ಮೊದಲು ನೀವು ಹೋಗಿ ಸುಷ್ಮನ ಮಾತಾಡಿಸ್ತಾ ಇರಿ, ಅಷ್ಟೊತ್ತಿಗೆ ನಾವು ಹೋಗಿ ಡಾಕ್ಟ್ರ್ ಮುಂದೆ ಕರ್ಕೊಂಬಂದ್ಬಿಡ್ತೀವಿ. ಹೋಗಿ ಅಳಿ ಅಂದರೆ ಹೋಗಿ, ಮೊದಲು ಮಗಿಂತ ಹೋಗಿ ಅಳಿ ಅಂದರೆ.
ಹ್ಞೂ ಕಣಪ್ಪ, ಅವಳಿಗೆ ಹೆರಿಗೆ ನೋವಿಗಿಂತ ಹೆಚ್ಚಾಗಿ ನಿಮ್ಗೇನಾಗೋಯ್ತು ಅಂತ ಗಾಬರಿ ಮಾಡ್ಕೊಬಿಟ್ಟವಳೆ. ಗಾಬರಿಯಾಗಿ ಏನಾದರೂ ಹೆಚ್ಚು ಕಮ್ಮಿ ಆದದ್ದು. ಹೋಗಪ್ಪ, ಮೊದಲು ನೀವು ಹೋಗಿ ಸುಷ್ಮನ್ ಜೊತೆ ಇರ್ರಿ, ನಾವು ಆಟೋದ್ಕೆ ಹೋಗಿ ಡಾಕ್ಟರ್ ಕರ್ಕೊ ಬಂದ್ಬಿಡ್ತೀವಿ, ಹೋಗಪ್ಪ.
ಸರಿ ಅತ್ತೆ, ನಾನು ಈಗಲೇ ಹೋಗಿ ಸುಷ್ಮನ್ ಜೊತೆ ಇರ್ತೀನಿ. ನಾನು ಅವಳಿಗೆ ಸಮಾಧಾನ ಮಾಡ್ತಾ ಇರ್ತೀನಿ. ನೀವು ಅಷ್ಟರಲ್ಲಿ ಬೇಗ ಹೋಗಿ ಡಾಕ್ಟ್ರನ್ನ ಕರ್ಕೊಂಡ್ ಬಂದ್ಬಿಡಿ, ಹೋಗಿ.
ಹ್ಞೂ ಆಯ್ತು ಕಣಪ್ಪ, ಬಿರ್ನೆ ಹೋಗಿ. ಅಯ್ಯೋ ಅಪ್ಪ, ದೇವ್ರೇ ಕಾಪಾಡಪ್ಪ. ಗುಂಡಜ್ಜಿ ಎಲ್ಲೋಯ್ತವ್ವ? ಅಪ್ಪಾಜಿನೂ ಇನ್ನೂ ಬಂದಿಲ್ಲ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ, ಇವ್ರು ಎಲ್ಲೋದ್ರು ಏನ್ ಕತೆನೋ ಸುಳುವೇ ಇಲ್ಲ ಗುಂಡಜ್ಜಿ. ನಂಗೆ ಹೊಟ್ಟೆ ಬೇರೆ ಸಾನ ನೋವ್ತಾ ಇದೆ. ನಾನು ನಮ್ಮ ಮನೆಯವ್ರು ನೋಡ್ಬೇಕು ಗುಂಡಜ್ಜಿ, ಇವರೆಲ್ಲವರು ನೋಡು ಗುಂಡಜ್ಜಿ. ಸುಷ್ಮಾ, ಸಮಾಧಾನ ಮಾಡ್ಕೊಳವ, ಒಂದು ಸ್ವಲ್ಪ ಹೊತ್ತು ತಡ್ಕೊಳವ. ಶಾಂತಕಯ್ಯ ಹೋಗೋದಂತಲ್ಲ ಡಾಕ್ಟ್ರ್ ಒಂದು ಕರ್ಕೊಬರಕ್ಕೆ, ಡಾಕ್ಟ್ರು ಬಂದ್ಬಿಡ್ತಾರೆ ಕಣವ. ಸುಮ್ಮನಿರು, ಸಮಾಧಾನ ಮಾಡ್ಕೊ, ಒಂದು ಸ್ವಲ್ಪ ತಡ್ಕೊಳವ. ಹಾಂ, ತಡ್ಕೋತಾಯಿ. ಅಯ್ಯೋ ಲಕ್ಷ್ಮಕಯ್ಯ, ನನ್ನ ಕೈಲ ಆಯ್ತಿಲ್ಲ ಲಕ್ಷ್ಮಕಯ್ಯ, ಹೊಟ್ಟೆ ಸಾನೆ ನೋವ್ತಾ ಇದೆ. ಅದು ಅಲ್ಲದೆ ಇವ್ರು ಏನಾದ್ರು ಅಂತಾನೂ ಗೊತ್ತಿಲ್ಲ. ಅಪ್ಪಾಜಿನೂ ಇನ್ನೂ ಬಂದಿಲ್ಲ, ಇವರು ಇನ್ನೂ ಬಂದಿಲ್ಲ. ನಾನು ಏನ್ ಮಾಡ್ಲಿ? ಮಗ, ಏನು ಆಗಕ್ಕಿಲ್ಲ ಕಣವ, ಬತ್ತರ್ ತಡಿ. ನೀನ್ ಅನ್ಕೊಂಡಂಗೆ ಎಲ್ರು ಬತ್ತರ್ ಕಣವ, ಸಮಾಧಾನ ಮಾಡ್ಕೋ ತಾಯಿ.
ಸುಷ್ಮಾ, ಸುಷ್ಮಾ, ಎಲ್ಲಿದ್ಯಾ ಸುಷ್ಮಾ? ಸುಷ್ಮಾ!
ಅಮ್ಮ, ಅಮ್ಮ, ಯಾರು? ರಮೇಶ್ ಅವರ? ಗುಂಡವ, ಗುಂಡಜ್ಜಿ, ರಮೇಶ್ ಅವ್ರು ಬಂದವರ? ನೋಡು ಗುಂಡಜ್ಜಿ, ಲಕ್ಷ್ಮಕ್ಕಯ್ಯ ನೋಡಿ, ಇವ್ರು ಬಂದವ್ರೇನೋ ನೋಡು. ಲಕ್ಷ್ಮಕ್ಕಯ್ಯ, ಯಾರು ಬಂದಿರೋದು?
ಸುಷ್ಮಾ, ಸುಷ್ಮಾ.
ಲಕ್ಷ್ಮಕಯ್ಯ, ಲಕ್ಷ್ಮಕಯ್ಯ, ನನ್ನ ಎಬ್ಸು, ಇವ್ರು ಬಂದವ್ರೆ ಅನ್ಸುತ್ತೆ, ನಾನು ಹೋಗಿ ನೋಡ್ಬೇಕು. ನನ್ನ ಎಬ್ಸು ಲಕ್ಷ್ಮಕಯ್ಯ, ನಾನು ಎದ್ದೊಳಕ್ಕಾಗ್ತಿಲ್ವಾ ಅಮ್ಮ? ಆ. ಸುಷ್ಮಾ ನೋಡವ, ನಾವ್ ಹೇಳಿಲ್ವಾ ನಿನ್ ಗಂಡನೇ ಬಂದ್ರು ನೋಡವ, ಸರಿಯಾಗಿ ಸಮಾಧಾನ ಆಯ್ತು ನಿನ್ಗೆ? ನೋಡು ಇಲ್ಲಿ ನೋಡು, ನಿನ್ ಗಂಡ ಬಂದವ್ರು ನೋಡು, ನಾವ್ ಹೇಳಿಲ್ವಾ ಏನು ಆಗಕ್ಕಿಲ್ಲ ಅಂತ? ಹಾ ನೋಡವ, ನಿನ್ ಗಂಡ ಬಂದವ್ರು ನೋಡು. ರಮೇಶಪ್ಪ ಹೆಂಗಿದ್ಯಪ್ಪ? ಹಾ ಏನಾಯ್ತು ನಿಮ್ಗೆ? ಹಾ ಎಲ್ಲೋಗಿದೆ ಈಟ ತನಕ? ಅಲ್ಲ ಕಣಪ್ಪ, ನಿಮ್ಮ ಅಪ್ಪಾಜಿಗೆ ಫೋನ್ ಮಾಡಿದ್ರೆ ಮನೆ ಬೆಳಗ್ಗೆನೆ ಬಿಟ್ರಿ ಅಂತ ಹೇಳಿದ್ರು, ನೋಡಿದ್ರೆ ಈಟ ತನಕ ಬರ್ಲಿಲ್ವಲ್ಲಪ್ಪ. ನಮ್ಗೆಲ್ಲ ಯೋಟ್ ಗಾಬರಿ ಆಗಿತ್ತು ಗೊತ್ತಾ? ನಿಮ್ಮ ಹೆಂಡತಿ ಅಂತೂ ಒಂದೇ ಸಮ ನಿಮ್ ನೋಡ್ಬೇಕು ನೋಡ್ಬೇಕು ಅಂತ ಆಟ ಮಾಡಿ ಹಾ ಹೆರಿಗೆ ನೋವೇ ಬಂದ್ಬಿಡ್ತು ಅವಳಿಗೆ. ನಿಮ್ಮ ಅತ್ತೆವ ಡಾಕ್ಟರ್ ಕರ್ನ ಕರ್ಕೊಬತ್ತೀನಿ ಅಂತ ಹೋಗವಳೆ. ನೀನ್ ಹೆಂಗಿದ್ಯಪ್ಪ, ಚೆನ್ನಾಗಿದ್ಯಾ? ಹಾ ಎಲ್ಲೋಗಿದಪ್ಪ ನೀನು? ರೀ ರೀ ಹೆಂಗಿದ್ದೀರಿ ನೀವು? ಅಯ್ಯೋ ಅಮ್ಮ, ರೀ ಎಲ್ರಿ ಹೋಗಿದ್ರಿ ನೀವು? ಈಟ ತನಕ ಎಲ್ಲೋಗಿದ್ರಿ? ನಂತೂ ನಿಮ್ಮ ನೋಡ್ತೀನ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೆ ರೀ. ಆ ಮಾಧವಣ್ಣ ಬಂದು ಏನೋ ಅನ್ನೋ ಹೇಳ್ಬಿಡ್ತು ಗೊತ್ತಾ? ಎಲ್ಲಿ ಹೋಗಿದ್ರಿ ನೀವು? ನಾವ್ ಏಟ ತನಕ ಒತ್ತರೆಯಿಂದ ಫೋನ್ ಮಾಡ್ತಿದ್ವಿ, ಯಾಕ್ರಿ ನೀವ್ ಎತ್ಲಿಲ್ಲ? ಎಲ್ಲಿಗ್ರಿ ಹೋಗಿದ್ರಿ ನೀವು? ಹಾ ಅಯ್ಯೋ ಆ ಅಮ್ಮ.
ಸಮಾಧಾನ ಮಾಡ್ಕೊ, ನನ್ಗೇನೂ ಆಗಿಲ್ಲ ನೋಡು, ನಿನ್ ಕಣ್ಮುಂದೆನೇ ಇದ್ದೀನಿ, ನಾನು ಚೆನ್ನಾಗೇ ಇದ್ದೀನಲ್ಲ, ನನ್ಗೇನೂ ಆಗಿಲ್ಲ. ಈಗ ನೀನು ನೋವಲ್ಲಿ ಒದ್ದಾಡ್ತಾ ಇದೀಯಾ. ಹಾ ನೋಡು, ಸಮಾಧಾನ ಮಾಡ್ಕೊ. ಅತ್ತೆ ಮಾವ ಇಬ್ರು ಹೋಗಿ ಡಾಕ್ಟ್ರನ್ನ ಕರ್ಕೊಂಡು ಬಂದ್ಬಿಡ್ತಾರೆ, ನೀನು ಸಮಾಧಾನ ಮಾಡ್ಕೊ.
ಸದ್ಯ ಹೆಂಗೋ ನೀವು ಬಂದ್ರಲ್ಲ, ಅಷ್ಟು ಸಾಕು ನನ್ಗೆ ರೀ. ನನ್ಗೆ ಹೊಟ್ಟೆ ನೋವು ತಡಿಯೋಕ್ಕಾಯ್ತಾ ಇಲ್ಲ ರೀ ಅಮ್ಮ. ಆ. ರಮೇಶಪ್ಪ, ಶಾಂತ ಸಿಕ್ಕಿದ್ಲಾ? ಗೌಡ್ರು ಎಲ್ಲೋದ್ರು? ಗೌಡ್ರು ನಿಮ್ಮನ್ನೇ ಕೈ ಹುಡ್ಕ ಬಂದ್ರಲ್ಲ, ಎಲ್ಲೋದ್ರು ಇವರಿಬ್ರು?
ಹಾ ಗುಂಡಜ್ಜಿ, ನಾನು ಮಾವ ಬರಬೇಕಾದ್ರೆ ಅತ್ತೆ ಸಿಕ್ಕಿದ್ರು, ರೋಡಲ್ಲಿ ಗಾಬರಿಯಿಂದ ಹೋಗ್ತಾ ಇದ್ರು. ಆಗ ನಾವು ಮಾತಾಡಿದ್ವಿ. ಅತ್ತೆ ಸುಷ್ಮಾಗೆ ಹೆರಿಗೆ ನೋವು ಬಂದಿರೋದನ್ನ ಹೇಳಿದ್ರು. ಅದಕ್ಕೆ ಡಾಕ್ಟ್ರನ್ನ ಕರ್ಕೊಂಡು ಬರ್ತೀನಿ ಅಂತ ಹೋಗ್ತಾಯಿದ್ರು. ಅದಕ್ಕೆ ಮಾವ ನಾನು ಹೋಗ್ತೀನಿ ಅಂತ ಹೇಳಿ ನನ್ನನ್ನು ಇಲ್ಲಿ ಕಳಿಸ್ಕೊಟ್ರು. ಸುಷ್ಮಾ ನನ್ನನ್ನು ನೋಡಬೇಕು ನೋಡಬೇಕು ಅನ್ನೋ ಟೆನ್ಷನ್ನಲ್ಲಿ ಪಾಪ ಏನಾದರೂ ಆಗ್ಬಿಡುತ್ತೆ ಅಂದ್ಬಿಟ್ಟು ನೀವು ಫಸ್ಟು ಹೋಗಿರಿ ಮನೆಗೆ, ನಾವು ಡಾಕ್ಟ್ರನ್ನ ಕರ್ಕೊಂಡು ಬರ್ತೀವಿ ಅಂತ ಅವ್ರು ಹೇಳೋದ್ರು. ಅದಕ್ಕೆ ನಾನು ಬಂದೆ.
ಹ್ಞೂ ಕಣಪ್ಪ, ಸುಷ್ಮಾ ತಾರೆಯಿಂದನೂ ನಿಮ್ಮದೇ ಚಡ್ಪಡಿಸ್ತಿದ್ಲು, ಇನ್ನೂ ಬಂದಿಲ್ಲ ನನ್ನ ಗಂಡ, ಇನ್ನೂ ಬಂದಿಲ್ಲ ಅಂತ. ನಾವು ಏಟು ಸಮಾಧಾನ ಮಾಡೋಕ್ಕೆ ಪ್ರಯತ್ನ ಪಟ್ರು ಅವಳು ಸಮಾಧಾನನೇ ಆಗಲಿಲ್ಲ. ಕೊನೆಗೆ ಏನು ಮಾಡಿದ್ಲು ಗೊತ್ತಾ? ಇಂಥ ಉಳಿತಾ ಇದೆ ಮಳೆ ಅನ್ನೋದು ಲೆಕ್ಕಿಸ್ದೆ ನಾನೇ ಕರ್ಕೊಬತ್ತೀನಿ ನನ್ನ ಗಂಡನ ಅಂತ ಹೋಗಾಕ ಹೊಂಟಿದ್ಲು. ಅಷ್ಟೊತ್ತಿಗೆ ಅವಳಿಗೆ ಹೆರಿಗೆ ನೋವು ಸ್ಟಾರ್ಟ್ ಆಯಿತು ಕಣಪ್ಪ. ಹ್ಞೂ.
ಹ್ಞೂ ಕಣಪ್ಪ, ನೀವು ಬತ್ತೀರ ಬತ್ತೀರ ಅಂತ ಕಾಯ್ಕೊಂಡು ನಿಮಗ ಒಟ್ಟಾರೆಯಿಂದ ಏನು ತಿಂದಿರ ಅವಳೆ.
ಏನು ಬೆಳಗ್ಗೆಯಿಂದ ಏನು ತಿಂದಿಲ್ಲ ಸುಷ್ಮಾ, ಯಾಕೆ ಹೀಗೆ ಮಾಡಿದೆ? ಯಾಕೆ ಸುಷ್ಮಾ? ಹಾಂ, ಏನಾದ್ರು ತಿನ್ಬೇಕಲ್ವಾ? ನಿನಗೆ ಸ್ವಲ್ಪನೂ ಗೊತ್ತಾಗಲ್ವಾ ಸುಷ್ಮಾ?
ಅದ್ಯಾವನೋ ನಂಗೆ ಗೊತ್ತಿಲ್ಲ ಕಣ್ರಿ, ನನಗೆ ನಿಮ್ಮನ್ನ ಯಾವಾಗ ನೋಡ್ತೀನೋ ಅಂತ ಅನ್ಸ್ಬಿಟ್ಟಿತ್ತು. ಅದು ಅಲ್ಲದೆ ಮಾಧವಣ್ಣ ಬಂದು ಏನ್ ಏನೋ ಹೇಳ್ತಲ್ಲ, ಹಂಗಾಗಿ ನನಗೆ ಏನ್ ಮಾಡ್ಬೇಕು ಅಂತ ತೋಚ್ಲೇ ಇಲ್ಲ. ನನಗೆ ಭಾಳ ಗಾಬರಿ ಆಗ್ಬಿಟ್ಟಿತ್ತು ಕಣ್ರಿ.
ಹೌದು ಸುಷ್ಮಾ, ಆ ಮಾದೇವಣ್ಣ ಹೇಳ್ದಾಗೆ ನಿಮ್ಮೂರು ಕೆರೆ ತುಂಬಿ ನಾನು ಬರಬೇಕಾದ್ರೆ ಗಾಡಿ ಸ್ಕಿಡ್ ಆಯಿತು. ನಾನು ಇನ್ನೇನು ಕೊಚ್ಕೊಂಡು ಹೋಗ್ಬಿಡ್ಬೇಕಿತ್ತು. ಅಷ್ಟರಲ್ಲಿ ಯಾರೋ ನಿಮ್ಮೂರವರು ಸುಬ್ಬಣ್ಣ ಅಂತೆ, ಮೆಕ್ಯಾನಿಕ್ ಅಂತೆ, ಅವರೇ ಬಂದು ನನ್ನ ಕಾಪಾಡಿದ್ರು. ಅದು ಅಲ್ಲದೆ ನಾನು ನೀರಿಗೆ ಬಿದ್ದಾಗ ಆ ಫೋನ್ ಕೂಡ ನನ್ನ ಕೈ ಜಾರಿ ನದಿಗೆ ಬಿದ್ದುಬಿಡ್ತು.
ಏನು ಹೌದೇ? ಹೆಂಗೋ ದೇವ್ರ ದಯದಿಂದ ಸುಬ್ಬಣ್ಣ ನಿಮ್ಮನ್ನ ಕಾಪಾಡಿದ್ನಲ್ಲ, ನನ್ಗೆ ಅಷ್ಟೇ ಸಾಕು.
ಹೌದು ಸುಷ್ಮಾ, ಆ ಸುಬ್ಬಣ್ಣ ಅವರು ದೇವ್ರು ಬಂದಾಗ ಬಂದು ನನ್ನ ಕಾಪಾಡಿದ್ರು. ಸರಿ, ಈಗ ನೀನೇನಾದ್ರು ಒಂದು ಸ್ವಲ್ಪ ತಿಂತೀಯಾ? ಹಾಂ, ಏನಾದ್ರು ಸ್ವಲ್ಪ ಹಾಕೊಂಡು ಬರಲಾ? ನಾನೇ ತಿನ್ನಿಸ್ಲಾ?
ಅಯ್ಯೋ ಬೇಡ ಕಣ್ರಿ, ಹೊಟ್ಟೆ ತುಂಬಾ ನೋಯ್ತಾ ಇದೆ, ನನಗೆ ಏನು ತಿನ್ಬೇಕು ಅನ್ಸ್ತಿಲ್ಲ. ಸದ್ಯ ನಾನು ನಿಮ್ಮನ್ನ ನೋಡಿದ್ನಲ್ಲ, ನನ್ಗೆ ಈಗ ಸಮಾಧಾನ ಆಯ್ತು. ಎಲ್ಲಿ ನಾನು ಯಪ್ಪ ಏನೇನೋ ಕಲ್ಪನೆ ಮಾಡ್ಕೊಬಿಟ್ಟಿದ್ದೆ ಗೊತ್ತಾ, ಹೆಂಗೋ ನೀವು ನೋಡಿದ್ನಲ್ಲ ಅಷ್ಟೇ ಸಾಕು. ಅಮ್ಮ, ಆ ಆ ಗುಡ್ಡಜ್ಜಿ, ಆ.
ಸುಷ್ಮಾ, ಒಂದು ಸ್ವಲ್ಪ ಹೊತ್ತು ತಡ್ಕೋ, ಅತ್ತೆ ಮಾವ ಡಾಕ್ಟ್ರ್ ಕರ್ಕೊಂಬಂದ್ಬಿಡ್ತಾರೆ, ಒಂದು ಸ್ವಲ್ಪ ಹೊತ್ತು ತಡ್ಕೋ ಸುಷ್ಮಾ.
ನೀವು ನನ್ನ ಕೈಲಿ ಆಯ್ತಾ ಇಲ್ಲ. ಆ, ಅಮ್ಮ, ಅಯ್ಯೋ ನಾನು ಸತ್ತೆ.
ಹಾಗೆಲ್ಲ ಮಾತಾಡಬೇಡ ಸುಷ್ಮಾ, ನೀನು ಈ ಥರ ಎಲ್ಲ ಮಾತಾಡಿದ್ರೆ ನನಗೆ ತುಂಬ ಗಾಬರಿ ಆಗುತ್ತೆ. ದಯವಿಟ್ಟು ಆ ರೀತಿ ಎಲ್ಲ ಮಾತಾಡಬೇಡ, ಒಂದು ಸ್ವಲ್ಪ ತಡ್ಕೊಮ್ಮ, ಇನ್ನೇನು ಡಾಕ್ಟ್ರು ಬಂದ್ಬಿಡ್ತಾರೆ.
ಅಯ್ಯೋ ಹೆರಿಗೆ ನೋವು ಜಾಸ್ತಿ ಆದಂಗೆ ಕಾಣ್ತಾ ಇದೆ. ರಮೇಶಪ್ಪ, ನೀವು ಒಂದ್ ಸ್ವಲ್ಪ ಆಚೆ ಇರ್ರಿ. ಶಾಂತಕ್ಕ ಬರ್ತಾವಳೇನೋ ನೋಡೋಗ್ರಿ. ನಾನಿಲ್ಲಿ ಏನು ಮಾಡ್ಬೇಕು ಅದು ನಾನು ನೋಡ್ಕೋತೀವಿ, ನಾನು ಲಕ್ಷ್ಮಿ ನೋಡ್ಕೋತೀವಿ. ನೀವು ಹೋಗ್ರಪ್ಪ, ನೀವು ಹೋಗ್ರಿ, ಆಚೆಗೆ ಹೋಗ್ರಿ.
ಅಯ್ಯೋ ಗುಂಡಜ್ಜಿ, ಸುಷ್ಮನ ಈ ಪರಿಸ್ಥಿತಿಲಿ ಬಿಟ್ಟು ನಾನು ಆಚೆಗೆ ಹೋಗೋದಾ? ಅಯ್ಯೋ.
ಹೌದಪ್ಪ, ನೀವು ಹೋಗ್ರಿ, ನೀವು ಆಚೆ ಹೋಗ್ರಿ, ನಾವು ನೋಡ್ಕೋತೀವಿ. ಅವಳಿಗೆ ಏನೂ ಆಗಕ್ಕಿಲ್ಲ, ಹೋಗ್ರಪ್ಪ, ನೀವು ಆಚೆ ಇರೋಗ್ರಿ. ಸುಮ್ಮನೆ ಅವಳು ಅಳೋದು ನೋಡಿ ನಿಮಗೂ ಗಾಬರಿ ಆಯ್ತದೆ. ಹೋಗಪ್ಪ, ನೀವು ಆಚೆ ಕುತ್ಕೊಂಡು ಹೋಗ್ರಿ. ಹ್ಞೂ ಕಣ್ರಿ, ನೀವು ಹೋಗಿ, ಸುಮ್ಮನೆ ಗಾಬರಿ ಆಯ್ತೀರಾ. ಆಚೆ ಕುತ್ಕೋ ಹೋಗ್ರಿ, ಅಪ್ಪಾಜಿ ಬಂತನೋ ನೋಡೋಗ್ರಿ. ಆ ಆ.
ಅಯ್ಯೋ ಸುಷ್ಮಾ, ಸರಿ ಹುಷಾರು, ನಾನು ಆಚೆ ಇರ್ತೀನಿ, ಡಾಕ್ಟ್ರು ಬಂದ್ರೆ ನೋಡ್ತೀನಿ. ಹುಷಾರು ಸುಷ್ಮಾ, ಹುಷಾರು.
ಇದೇನು ಅಂತ ಈಟ ತಾರು ಬರ್ಲಿಲ್ವಲ್ಲ. ಲಕ್ಷ್ಮಿ ಹೋಗವ, ನೀನೇ ಬಿಸಿನೀರು ತಗೋಬೋಗು. ಡಾಕ್ಟ್ರು ಬರೋ ಅಷ್ಟೊತ್ತಿಗೆ ಹೆರಿಗೆ ಆಗೋಗುತ್ತೋ ಎಂತದೋ ನೋಡ್ಕೊಳ್ಳೋಣ. ಹೋಗವ, ಬಿಸಿನೀರು ತತ್ತ ಹೋಗು. ಹ್ಞೂ ಅತ್ತೆ, ಸರಿ ಆಯ್ತು, ನಾನು ಈಗಲೇ ಹೋಗಿ ಬಿಸಿನೀರು ತತ್ತೀನಿ ತಡಿ.